ರುದ್ರಾರಾಧ್ಯ ಶಾಸ್ತ್ರಿಗಳಿಗೆ ಕರ್ನಾಟಕ ಸಮಾನಾರಿಲ್ಲಂತೆ, ಗುರುಪಾದವ ನಂಬಿರಬೇಕಂತೆ, ಗುರುವಿಗೆ ಸಮಾನಾರಿಲ್ಲಂತೆ, ಪಾದವ ನಂಬಿರಬೇಕಂತೆ.
Sam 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 Sam
ದಯಾಮಯ ಗುರು ಕರುಣಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮಾಮಯ, ಕರುಣಾಮಯ ಗುರು ಪ್ರೇಮ. ರುದ್ರಾರಾಧ್ಯಗೆ
sir ಕೊಡಿ ಬನ್ನಿ, ಈ ಕಡೆ ಬನ್ನಿ ಒಬ್ರು.
ಈಗ ಪ್ರಶಸ್ತಿಯನ್ನ ಕೊಡಮಾಡಬೇಕು.
ಸರ್ ಈ ಕಡೆ ಬನ್ನಿ ಸರ್. ಸರ್ ಕಾಣ್ತಿಲ್ಲ, ಮುಂದೆ ಮುಂದೆ ಬನ್ನಿ, ಮುಂದೆ. ಹಾಂ sir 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 down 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 sir down down down.
ಏನು ಇವತ್ತು ಹಂದನಕೆರೆ ಮಠದ ಗುರು ಸ್ವಾಮೀಜಿಯವರಿಗೆ ಕರ್ನಾಟಕ ರತ್ನನ ಪ್ರಶಸ್ತಿ ಕೊಟ್ಟಿದ್ದಾರೆ. ನಮಗೆ ಭಾಳ ಸಂತೋಷದ ವಿಚಾರ. ಯಾಕೆ ಅಂತಂದರೆ ಅವರು ಮಾಡಿರೋಂತಹ ಒಳ್ಳೆ ಕೆಲಸಗಳನ್ನ ಗುರುತಿಸಿ ನಮ್ಮ ಈ ಸಂಸ್ಥೆಯವರು ಅವ್ರಿಗೆ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ಭಾಳ ಸಂತೋಷ. ಇನ್ನು ಮುಂದೆ ಆ ಪ್ರಶಸ್ತಿಯ ಮೌಲ್ಯ ಹೆಚ್ಚಾಗಿದೆ. ಗುರುಗಳು ಇನ್ನೂ ಒಳ್ಳೆಯ ಕೆಲಸಗಳು ಮಾಡೋಂತ ಆಶಿಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾವು ಆರ್ಯವರ್ತ್ ಪಬ್ಲಿಕೇಶನ್ಸ್ ಇಂದ ನಾನು ಸತ್ಯಕುಮಾರ್ ಅಂತೇಳಿ ಪರಮಪೂಜ್ಯರಾದ ಗುರುಗಳಿಗೆ ನಮ್ಮ ಸಂಸ್ಥೆಯ ಪರವಾಗಿ ಕರ್ನಾಟಕ ರತ್ನ ಅನ್ನೋ ಬಿರುದನ್ನು ಕೊಟ್ಟು ಅವ್ರಿಗೆ ಸನ್ಮಾನಿಸ್ತಾ ಇದ್ದೀವಿ, ಸನ್ಮಾನಿಸಿದ್ದೀವಿ. ಯಾಕೆಂದರೆ ಅವರ ಒಂದು ಸೋಷಲ್ ಸರ್ವೀಸು, ಅವರ ಒಂದು ಸೇವೆಯಿಂದ ಇಲ್ಲಿನ ಹಂದನಕೆರೆಯ ಜನಗಳಿಗೆ ಆಮೇಲೆ ಹೊರಗಿನ ಜನಗಳಿಗಿಂದ ತುಂಬ ಅನುಕೂಲ ಆಗಿದೆ. ಆಮೇಲೆ ಅವ್ರು ಸೇವೆ ಮಾಡ್ತಾನೇ ಬರ್ತಾಯಿದ್ದಾರೆ, ಹಗಲು ಇರುಳು ಅನ್ನೋದು ನೋಡ್ದೇ ಮಾಡ್ತಾಯಿದ್ದಾರೆ. ಸೊ ಅದನ್ನೆಲ್ಲ ನೋಡಿ ಅವ್ರಿಗೆ ನಾವು ಈ ಒಂದು ಸನ್ಮಾನ ಮಾಡಿದ್ದೀವಿ. ಇದೇ ಥರ ಸ್ವಾಮೀಜಿ ಇನ್ನು ಮುಂದೇನು ಸೇವೆ ಮಾಡಲಿ ಅಂತೇಳಿ, ದೇವರ ಭಗವಂತ ಅವ್ರಿಗೆ ಆಯುಷ್ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ನಾನು ತಮ್ಗಳ ಪರವಾಗಿ, ನಮ್ಮ ಸಂಸ್ಥೆಯ ಪರವಾಗಿ ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ಸರ್, ನಿಮ್ಮದು ಸಂಸ್ಥೆ ಇರೋದು ಬೆಂಗಳೂರು.
ಹೌದು ಸರ್.
ಅಂದನಕೆರೆಯಲ್ಲಿ ಗುರುಗಳ ಬಗ್ಗೆ ನಿಮ್ಗೆ ಹೆಂಗೆ ಗೊತ್ತಾಯ್ತು? ಅಂದರೆ ಗುರುಗಳಿಗೆ ಕೊಡಬೇಕು ಅಂತ ಹೆಂಗೆ ಡಿಸೈಡ್ ಮಾಡಿದ್ರಿ?
ಸರ್, ಗುರುಗಳಿಗೆ ಕೊಡಬೇಕು ಅನ್ನೋದು ಹೆಂಗೆ ಅಂದರೆ, ನನ್ನ ಸ್ನೇಹಿತರಾದ ಶ್ಯಾಮ್ ಅನ್ನೋರು, ಶ್ಯಾಮ್ ಶಿವಮೊಗ್ಗ ಅನ್ನೋರು ನನ್ನ ಸ್ನೇಹಿತರು. ಅವರು ಇಲ್ಲಿ ಗುರುಗಳ ಬಗ್ಗೆ ತುಂಬ ಹೇಳಿದ್ರು. ನಾನು ನಮ್ಮ ಸಂಸ್ಥೆಯ ಪರವಾಗಿ ಇಲ್ಲಿ ಬಂದು ನೋಡಿ ಇಲ್ಲಿ ಏನಿದೆ, ಯಾವ ಥರ, ಹೆಂಗೆ, ಏನು ಅನ್ನೋದನ್ನ ನಮ್ಮ ಮನಸ್ಸಿಗೆ ಅದು ಒಪ್ಪಬೇಕು. ಯಾಕೆಂದ್ರೆ ನಾವು ಯಾರಿಗೋ ಕೊಟ್ಟು ನಾಳೆ ದಿವಸ ಪಬ್ಲಿಕ್ ಅದನ್ನು ಇದು ಮಾಡಬಾರ್ದು ಅಂತೇಳಿ ಫಸ್ಟು ನಮ್ಮ ಸಂಸ್ಥೆಯಿಂದ ನಾವು ಬಂದು ಅದನ್ನು ನೋಡಿ ಗುರುಗಳು ಏನು ಸೇವೆ ಮಾಡ್ತಾಯಿದ್ದಾರೆ ಅದು ನಮ್ಮ ಮನಸ್ಸಿಗೆ ತುಂಬ ತೃಪ್ತಿ ಆಯಿತು. ಆ ಥರ ಮನುಷ್ಯರು, I mean ಗುರುಗಳು ಸಿಗೋದು ತುಂಬ ಅಪರೂಪ. ಸೊ ನಮ್ಮ ಸಂಸ್ಥೆಯ ಪರವಾಗಿ ನಾನು ಹೋಗಿ ನಮ್ಮ ಕಮಿಟಿನಲ್ಲಿ ನಾನು ಅದನ್ನು ಡಿಸ್ಕಸ್ ಮಾಡಿದೆ. ಕಮಿಟಿನಲ್ಲಿ ಅವ್ರದ್ದು ಒಂಥರ ಬ್ಯಾಕ್ ರಿಪೋರ್ಟ್ ಅನ್ನೋದು ಇರ್ತೈತೆ, ಅದನ್ನು ಎಲ್ಲ ಅವ್ರು ನೋಡಿದ್ರು. ಸೊ ನಾ ಹೇಳಿದ್ದು ಅದು ಕರೆಕ್ಟಾಗಿದೆ ಅಂಥೇಳಿ ಗುರುಗಳಿಗೆ ಅದನ್ನು ನಾವು ಅವ್ರಿಗೆ ಸನ್ಮಾನ ಮಾಡ್ದೋ. ಇದೇ ಥರ ಹೋದ ವರ್ಷ ನಾವು ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅಂದ್ಬಿಟ್ಟು ಕನಕಪುರ ರೋಡಲ್ಲಿ ಬೆಂಗಳೂರಲ್ಲಿದ್ದಾರೆ, ಅವ್ರಿಗೂ ಸಹ ನಾವು ಕರ್ನಾಟಕ ರತ್ನ ಅನ್ನೋದು ಕೊಟ್ಟು, ಇದೇ ಥರ ಗುರುಗಳಿಗೂ ನಾವು ಕೊಟ್ಟಿದ್ದೀವಿ. ಅವರ ಒಂದು ಆಶೀರ್ವಾದ ನಮ್ಮ ಮೇಲೆ, ನಮ್ಮ ಸಂಸ್ಥೆ ಮೇಲೆ ಸದಾ ಇರಲಿ ಅಂಥೇಳಿ ನಾನು ಕೇಳ್ಕೊತಾ ಇದ್ದೀನಿ sir.
Goenka, Chairman and Managing Director, Parivartan Prabha. ಇದು ಕರ್ನಾಟಕ ರತ್ನ ನಾವು ಸ್ಟಾರ್ಟ್ ಮಾಡಿದ್ದೆ 2024 December. First Shri Shri ರವಿಶಂಕರ್ಜಿಗೆ ನಮ್ಗೆ ಕೊಟ್ಟಿದ್ದೆ, ಆಮೇಲೆ ಸಂತೋಷ್ ಹೆಗಡೆ ಸರ್ಗೆ ಕೊಟ್ಟಿದ್ದೆ 2024ದಲ್ಲಿ. 2024ದಲ್ಲಿ ನೀ ಒಂದು ರವಿಶಂಕರ್ ಡಾಕುಜು ಅಂತ, ಅದು ರವಿಶಂಕರ್ ಡಾಕುಜು 100 ಕರೋಡ್ ಒಂದ್ಸಲಿ ರೋಟ್ರಿಗೆ ಡೊನೇಟ್ ಮಾಡಿದ್ರು, ಒಂದೇ ಒಂದು ಚೆಕ್, ಒಂದು ಶಾಟ್. ಯಾಕೆ ಇಂಡಿಯಾದಲ್ಲಿ ರೋಟ್ರಿದಲ್ಲಿ ಏನು ಸಮಸ್ಯೆ ಇತ್ತು ಕಿ India always taking, not giving. So international ಮೀಟಿಂಗಲ್ಲಿ ಆ ಬ್ಲೇಮ್ ಆದಮೇಲೆ ರವಿಶಂಕರ್ ಡಾಕೂಜು, "Okay, who is the maximum donor in Rotary?" ಅಂತ, 100 ಕರೋಡ್ ಮ್ಯಾಕ್ಸಿಮಮ್ ಕೊಟ್ಟಿದ್ದಾರೆ ಅಂತ, ನಮ್ಮ 100 ಕರೋಡ್ ಕೊಡ್ತೀನಿ ಅಂತ. ಈ ಥರ ಕರ್ನಾಟಕದಲ್ಲಿ ಯಾರು ರಾಜ್ಯಕ್ಕೆ, ನಮ್ಮ ರಾಜ್ಯಕ್ಕೆ ಅಭಿಮಾನ, ಆ ಪ್ರಕಾರ ಕರ್ನಾಟಕ ಕೊಡ್ತಾ ಇದ್ದೀವಿ. 2025ಗೆ ಈ ವರ್ಷದ ಫಸ್ಟ್ ಅವಾರ್ಡ್ ಸಮ್ಮಾನ ನಮ್ಮ ಗುರೂಜಿಗೆ ಕೊಟ್ಟಿದ್ದೆ. ಗುರುಜಿಗೆ ನಮ್ಮ ಸಮ್ಮಾನ ಕೊಟ್ಟಿಲ್ಲ. ಗುರುಜಿ ರಿಸೀವ್ ಆದಮೇಲೆ ನಮ್ಮ ಅವಾರ್ಡ್ ಸಮ್ಮಾನಿತ ಆಯಿತು ಅಷ್ಟೇ. ಸೊ ಆಮೇಲೆ ಮತ್ತೆ ನಮ್ಮ ಜೀವ್ರಿದಲ್ಲಿ ಯಾವಾಗ ತುಂಬ ನಮ್ಮ ಹತ್ರ ಇದು ಅಪ್ಲಿಕೇಶನ್ಸ್ ಬರುತ್ತೆ ಅವಾರ್ಡ್ದು, ಬಟ್ ನಮ್ಮ ಎಲ್ಲರಿಗೆ ಕೊಡ್ತಾ ಇಲ್ಲ. ಅದು ನೋಡಿ ವಿಚಾರಿಸಿ ಕೊಡ್ತಾ ಇದ್ದೀವಿ.
ಪರಿಶೀಲನೆ ಮಾಡಿ, ಸ್ಕ್ರೂಟ್ನಿ ಮಾಡಿ.
ಹಾಂ, ಸ್ಕ್ರೂಟ್ನಿ ಮಾಡಿ ಕೊಡ್ತಾ ಇದ್ದೀವಿ.
Thanks.
ಬಂದಿದೆ ಅಂತನ್ನತಕ್ಕಂಥ ವಿಚಾರವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ರೀ. ಇದು ನಮ್ಮೊಬ್ಬರಿಗಲ್ಲ, ನಮ್ಮ ಇಡೀ ಕರ್ನಾಟಕಕ್ಕೆ ಸಲ್ಲತಕ್ಕಂಥ ಈ ಒಂದು ಪ್ರಶಸ್ತಿ ಪ್ರದಾನ. ಅದರಲ್ಲೂ ಇಲ್ಲಿ ಹಂದನಕೆರೆಗೆ ಶ್ರೀ ಕ್ಷೇತ್ರಕ್ಕೆ ಸಿಕ್ಕಿದೆ ಅಂದರೆ ಇದು ನಮ್ಮ ಒಂದು ಗ್ರಾಮದ ಮತ್ತು ನಮ್ಮ ತಾಲೂಕಿನವರೆಲ್ಲರ ಒಂದು ಪುಣ್ಯ ಅನ್ನೋ ಒಂದು ವಿಚಾರವನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಲೀಲೆ ಹೇಳೋಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಿರಾಮಯನಾಗಿರ್ತಕ್ಕಂಥ ಶಿವನ ಅವತಾರ ಕ್ಷೇತ್ರವಾದ ಗಿರಿಸಿದ್ದೇಶ್ವರ ಕ್ಷೇತ್ರ ಇದು ದ್ವಿತೀಯ ಕೇದಾರ, ಕರ್ನಾಟಕದ ಕೇದಾರ ಅಂತ ಮಾತ್ರ ಹೇಳ್ತೀನಿ. ಅಷ್ಟು ಬಿಟ್ಟರೆ ಇನ್ನೇನಿಲ್ಲ. ಇದು ಯಾರು ಸ್ವಾಮೀಜಿಗಳಿಗೆ ಅದಿಯಲ್ಲ, ಇಲ್ಲ ಮತ್ತೊಂದಲ್ಲ, ಯಾರು ಪ್ರತಿಷ್ಠಾಪನಾ ಮೂರ್ತಿ ಅಲ್ಲ. ಇದು ಆದಿ ಅನಾದಿ ಕಾಲದಲ್ಲಿ ರಾಜ ಶೈಲೇಶ್ ಮಹಾರಾಜನನ್ನು ಮಗನಾದ ಮಾಯಾ ರಾಕ್ಷಸನನ್ನು ಸಂಹಾರ ಮಾಡಲಿಕ್ಕೆ ಆ ಪರಮೇಶ್ವರನು ಸಿದ್ದೇಶ್ವರನಾಗಿ ಅವತಾರ ಮಾಡಿರ್ತಕ್ಕಂಥ ಒಂದು ಕ್ಷೇತ್ರ ಇದು.
ಆ ರಾಕ್ಷಸನನ್ನು ಸಂಹಾರ ಮಾಡಿ ಇಲ್ಲಿ ಸಿದ್ದೇಶ್ವರ ಅನ್ನತಕ್ಕಂಥ ವಿಧಾನದಿಂದ ಇಲ್ಲಿ ನೆಲೆಸಿದ್ದಾರೆ. ಇದು ನಮ್ಮ ಭಾಗ್ಯ, ಅದು ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕು ಅಥವಾ ನಮ್ಮ ತುಮಕೂರು ಜಿಲ್ಲೆಯ ಭಾಗ್ಯ. ಎರಡನೇದಾಗಿ ದ್ವಿತೀಯ ಕರ್ನಾಟಕ ಕೇದಾರ ಅಂತ ಕರ್ನಾಟಕಕ್ಕೆ ಇದು ಇದೆ. ಇದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ ರೀ.
ಬುದ್ಧಿ, ರೇಣುಕಾಚಾರ್ಯರ ವಿಗ್ರಹ ದೊಡ್ಡ ಮಟ್ಟದಲ್ಲಿ ನೀವು ಸ್ಥಾಪನೆ ಮಾಡಿದ್ರೆ, ಪ್ರತಿಷ್ಠಾಪನೆ ಸ್ಥಾಪನೆ ಮಾಡಿದ್ರ.
ಹೌದು ರೀ, ಹೌದು. ಹ್ಞೂ
ಹಂದಿನಕೆರೆ ಕ್ಷೇತ್ರದಲ್ಲೇ ಪ್ರತಿಷ್ಠಾಪನೆ ಆದ ನಂತರ ರಂಭಾಪುರಿ ಪೀಠದಲ್ಲಿ ಸ್ಥಾಪನೆ ಆಗಿದೆ.
ಹ್ಞೂ
ಅಂದರೆ ಅಷ್ಟೊಂದು ದೊಡ್ಡ ಮಟ್ಟದ ಒಂದು ವಿಗ್ರಹ ನೀವು ಪ್ರತಿಷ್ಠಾಪನೆ ಮಾಡೋಕ್ಕೆ ನಿಮ್ಗೆ ಪ್ರೇರಣೆ ಏನು ಬುದ್ಧಿ?
ನಮಗೆ ಏಕೋ ಗೊತ್ತಿಲ್ಲ, 20-11-92ರಲ್ಲಿ ರಂಭಾಪುರಿ ಜಗದ್ಗುರುಗಳು ಬಂದಾಗ ಯಾಕೋ ಗೊತ್ತಿಲ್ಲ, ನಮ್ಮ ತಂದೆಯವರು 21 ಅಡಿ ಒಂದು ರೇಣುಕ ಮೂರ್ತಿಯ ಪ್ರತಿಷ್ಠಾಪನೆಯನ್ನು ಮಾಡಿಸು ಅಂತೇಳ್ಬಿಟ್ಟು ವಯಸ್ಸಾಗಿತ್ತು, ಆವಾಗ ಅವ್ರ ಅಪ್ಪಣೆ ಕೊಟ್ಟರು. ಅವರ ಒಂದು ಮನೋಬಯಕೆಯಂತೆ ನಾವು ಅದನ್ನು ಪ್ರತಿಷ್ಠಾಪನೆ ಮಾಡಿದ್ವಿ. ಕಾರಣ ಇಷ್ಟೇ, ಇಲ್ಲಿ 17ನೇ ರಂಭಾಪುರಿ ಜಗದ್ಗುರು, 123ನೇ ಜಗದ್ಗುರು ಈಗ ಅಲ್ಲಿರ್ತಕ್ಕಂಥವ್ರು. ಅದರ ಮೊದಲಿನಿಂದ 17ನೇ ರಂಭಾಪುರಿ ಜಗದ್ಗುರುಗಳ ಗದ್ದಿಗೆ ಇದೆ, ಮೂಲ ಗದ್ದಿಗೆಯಲ್ಲಿ. ಅವರು ಇಲ್ಲಿ ಅನುಷ್ಠಾನ ಮಾಡಿ ಇಲ್ಲೇ ಲಿಂಗೈಕ್ಯರಾಗಿದ್ದಾರೆ ಅನ್ನತಕ್ಕಂಥ ಒಂದು ಪ್ರತೀತಿ ಇದೆ. ಆ ಒಂದು ಉದ್ದೇಶದಿಂದ ನಾವಿಲ್ಲೇ ಆ ರೇಣುಕ ಮೂರ್ತಿ ಪ್ರತಿಷ್ಠಾಪನೆಯನ್ನು ಮಾಡಿದ್ವಿ.